ಎಂಥ ಪರಿ ಕಳ್ಳಾಟ ಆಡಿದ್ದಾರೆ ಅಂತಂದ್ರೆ ಇವರು ಏನೇನ್ ಮಾಡಿದ್ದಾರೆ ಈ ಸರ್ವೆನಲ್ಲಿ ಅಂತ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಕಾಸಿನ ಸರ್ವೆ ಇದು, ದುಡ್ಡುಗೋಸ್ಕರ ಇಷ್ಟೆಲ್ಲ ಕಳ್ಳಾಟ, ಯಾತಕ್ಕಿಷ್ಟೆಲ್ಲ ಕಳ್ಳಾಟ ಆಗ್ತಿದ್ಯಪ್ಪ ಅಂತ ನೋಡಿದ್ರೆ ಇದು ಮೇಲ್ನೋಟಕ್ಕೆ ಕಾಣುವಷ್ಟು ಬಹಳ ಸುಲಭ ಇಲ್ಲ. ಕಾಸ್ಗೋಸ್ಕರ ಬಹಳ ದೊಡ್ಡ ಆಟ ನಡೆದಿದೆ ಇದರಿಂದ. ನೋಡಿ, ಪರಿಶಿಷ್ಟ ಸಮುದಾಯಗಳಿಗೆ ನ್ಯಾಯ ಸಿಗಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಕೋರ್ಟ್ ಆದೇಶ ಕೊಟ್ಟಿದ್ದೇನೆ ಪರಿಶಿಷ್ಟ ಸಮುದಾಯಗಳಿಗೆ ನ್ಯಾಯ ಒದಗಿಸಿ ಅಂತ ಒಂದು ಅವಕಾಶ ಕೊಡ್ತು. ಇವ್ರೇನ್ ಮಾಡಿದ್ರು, ಅದನ್ನ ತಮಾಷೆಯಾಗಿ ತಗೊಂಡ್ರು, ಅದನ್ನ ಲಘುವಾಗಿ ತಗೊಳ್ತಾ ಇದೆಯಾ ಸರ್ಕಾರ? ಹಾಗಾದ್ರೆ ಬೇಕಾಬಿಟ್ಟಿ ದುಡ್ಡೊಡೆಯಕ್ಕೆ ಒಂದು ದಾರಿ ಅಂತ ಮಾಡ್ಕೊಳ್ತಾ ಇದ್ದಾರ ಅದನ್ನ? ನೋಡಿ, SC ಸಮಗ್ರ ಸಮೀಕ್ಷೆಗೆ 3 ಕೋಟಿ 60 ಲಕ್ಷ ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು ಇವರು ಖರ್ಚು ಮಾಡ್ತಾ ಇರುವಂಥದ್ದು. ಇನ್ನು ಸ್ಟಿಕ್ಕರ್ ಬೆಲೆ ಎಷ್ಟೆಷ್ಟು ಅಂತ ನೋಡಿದ್ರೆ ಇವ್ರು ಯಾಕೆ ಈ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ₹2.47 ಒಂದು ಸ್ಟಿಕ್ಕರ್ನ ಬೆಲೆ ಅಂತೆ. ಅದನ್ನ ಅಂಟ್ಸೋದಕ್ಕೆ ₹5 ವೆಚ್ಚ ಅಂತೆ. ಯಾಕೆ ಬೇಕು ಇವ್ರಿಗೆ ಈ ಕಳ್ಳಾಟ? ಅದನ್ನು ಆ ಮನೆಯವ್ರ ಹತ್ರ ಹೋಗಿ ಕೇಳ್ದಲ್ಲ, ಸುಮ್ಮನೆ ಹೋಗಿ ಸ್ಟಿಕ್ಕರ್ ಅಂಟ್ಸೋಕ್ಕೆ. ಒಂದು ಸ್ಟಿಕ್ಕರ್ ಪ್ರಿಂಟ್ ತೆಗಿಯಕ್ಕೆ ₹7.47. ಇನ್ನು ಪ್ಯಾಂಪ್ಲೆಟ್ ಭಿತ್ತಿಪತ್ರಕ್ಕೆ ₹6 ಕೊಡ್ತಾರಂತೆ. Hey, everybody loves a good drought ಅನ್ನಂಗೆ ನಾವು everybody loves all the plan. ಏನು ಸರ್ಕಾರದ ಎಲ್ಲ ಯೋಜನೆಗಳು ಎಲ್ರಿಗೂ ಇಷ್ಟ ಆಗ್ತಾ ಇದೆ. ಯಾಕೆ ಹೇಳಿ? ದುಡ್ಡಿನ ಮೂಲ, ದುಡ್ಡಿನ ಮಳೆ. ಸಾಮಾಜಿಕ ಜಾಲತಾಣಗಳಲ್ಲೂ ಜಾಗೃತಿ ಮೂಡಿಸ್ತಾ ಇದ್ದೀವಿ ಅಂತ ಎರಡು ಕಿರುಚಿತ್ರ ಮಾಡಿದ್ದಾರೆ. ಪ್ರತಿ ಸೆಕೆಂಡ್ಗೆ 35,000 ರೂಪಾಯಿ ವೆಚ್ಚ ಆಗಿದೆ. ಪ್ರತಿ ಸೆಕೆಂಡ್ಗೆ, ಇಡೀ ಕಿರುಚಿತ್ರಕ್ಕಲ್ಲ, ಪ್ರತಿ ಸೆಕೆಂಡ್ಗೆ 35,000. ಶಾರ್ಟ್ ಫಿಲ್ಮ್ ನಿರ್ಮಾಣಕ್ಕೆ ಒಟ್ಟು 49.5 ಲಕ್ಷ, ಅರ್ಧ ಕೋಟಿ ಖರ್ಚಾಗಿದೆ ಬರೇ ಶಾರ್ಟ್ ಫಿಲ್ಮ್ ನಿರ್ಮಾಣ ಮಾಡೋದಕ್ಕೆ. ಅಷ್ಟು ದುಡ್ಡು ಬೇಕಾ? 50 ಲಕ್ಷ, 5 ಲಕ್ಷ ಮೌಲ್ಯದ ಎರಡು ಕ್ಯಾಮೆರಾಗಳನ್ನು ಅದಕ್ಕೋಸ್ಕರ ಅಂತ ತಗೊಂಡಿರೋದು. 5 ಲಕ್ಷ ರೂಪಾಯಿ ಮೌಲ್ಯದ ಕ್ಯಾಮೆರಾಗಳು. ಕಲಾವಿದರಿಗೆ 3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಕಲಾವಿದರಿಗೆ ಖರ್ಚು ಮಾಡಿರೋದ್ರಲ್ಲಿ ನಂದೇನು ಅಬ್ಜೆಕ್ಷನ್ ಇಲ್ಲ, ಆದರೆ ಅದಕ್ಕೋಸ್ಕರ ಹೊಸ ಕ್ಯಾಮೆರಾ ಪರ್ಚೇಸ್ ಮಾಡಿ ಆಮೇಲೆ ಸ್ಟಿಕ್ಕರ್ ಅಂಟಿಸಿದ್ರೆ, ಒಂದು ಸ್ಟಿಕ್ಕರ್ ಅಂಟಿಸಿದ್ರೆ 5 ರೂಪಾಯಿ ಕೊಡ್ತಾರಂತೆ. ಇವರು ಸ್ಟಿಕ್ಕರ್ ಅಂಟಿಸೋ ಸರ್ವೆ ಮಾಡ್ತಾ ಇದ್ದಾರೆಯೇ ಹೊರತು ಪರಿಶಿಷ್ಟ ಜಾತಿಗಳು ಎಷ್ಟಿದ್ದಾವೆ, ಅವ್ರಿಗೆ ನಿಜವಾಗ್ಲೂ ಅವರು ಯಾರು ಯಾವ ಪಂಗಡಕ್ಕೆ ಸೇರ್ತಾರೆ, ಅವ್ರಿಗೆ ನಿಜವಾಗ್ಲೂ ಸಮಸ್ಯೆಗಳು ಏನೇನಿದ್ದಾವೆ, ಅವರ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿ ಏನಿದೆ, ಆರ್ಥಿಕ ಸ್ಥಿತಿಗತಿ ಏನಿದೆ, ಕೇರ್ ಮಾಡ್ತಾರೆ ಇವರು. ಇವ್ರು ಕೇರ್ ಮಾಡ್ತಾರ ಅದಕ್ಕೆ? ಈ ಥರ ಆಟ ಆಡೋರು ಕೇರ್ ಮಾಡ್ತಾರ? ಸಿದ್ದರಾಮಯ್ಯನವರು ಒಂದ್ಸರಿ ಕನ್ನಡಿ ಮುಂದೆ ನಿಂತ್ಕೊಂಡು ಆತ್ಮವಿಮರ್ಶೆ ಮಾಡ್ಕೋಬೇಕು. ಎಂಥ ಮನುಷ್ಯ, ಅಹಿಂದಾದ ಪರಮೋಚ್ಚ ನಾಯಕ ಅಂತ ಅನಿಸ್ಕೊಂಡ ಮನುಷ್ಯ ಇವತ್ತು ಏನಾಗಿದ್ದೀರಾ ಸರ್ ನೀವು? ಯಾಕೆ ಸರ್ ಹೀಗೆ ಮೋಸ ಮಾಡ್ಬಿಟ್ರಿ ಜನರಿಗೆ? ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರನ್ನ ಬಳಸ್ಕೊಂಡು ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತ. ಎಲ್ಲಿ ನಡೀತಾ ಇದೆ ಸರ್ ಸಮೀಕ್ಷೆ? ಎಲ್ಲಿ ನಡೀತಾ ಇದೆ? BBMP ಸಿಬ್ಬಂದಿ ಸ್ಟಿಕ್ಕರ್ ಅಂಟಿಸಿ ದಾಖಲೆ ತೋರಿಸ್ತಾ ಇದ್ದಾರೆ. ನೋಡಿ, ಇಷ್ಟು ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಿದೀವಿ ಅಂತ. ನೀವು ಸ್ಟಿಕ್ಕರ್ ಅಂಟಿಸಿ ಬಿಡಿ, ಯಾರಿಗೆ ಬೇಕಾಗಿದೆ ಅದು? ನಿಮ್ ಸ್ಟಿಕ್ಕರ್ ಯಾರು ಕೇಳ್ತಾರೆ?
ಚಾಪೆ ಕೆಳಗೆ ತೂರ್ತಾರೆ ಅಂದ್ರೆ ರಂಗೋಲಿ ಕೆಳಗೆ ತೂರಕ್ಕೆ ಹೊರಟಿದ್ಯಾ ಸರ್ಕಾರ? ಹಾಗಾದ್ರೆ ಈ ಸಮೀಕ್ಷೆ ಹೆಸರಿನಲ್ಲಿ ನಾಗಮೋಹನ್ ದಾಸ್ ಕಮಿಟಿ ಹೇಳ್ದಂಗೆ ಮಾಡ್ತಾ ಇದ್ದಾರಾ ಇಲ್ವಾ? ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರಾ ಇಲ್ವಾ? ಅಥವಾ ಅದರ ಒಂದು ಮೇಲುಸ್ತುವಾರಿ ಮೇಲ್ವಿಚಾರಣೆ ನಡೀತಾ ಇದೆಯಾ ಇಲ್ವಾ? ಈ ಥರ ಆಸೆಗೆ ಈ ಕಳ್ಳಾಟನ ಯಾರು ಆಡ್ತಾ ಇದ್ದಾರೆ? ಅಧಿಕಾರಿಗಳು ಆಡ್ತಾ ಇದ್ದಾರಾ? ಯಾವ ಹಂತದಲ್ಲಿ ಈ ಕಳ್ಳಾಟಗಳು ನಡೀತಾ ಇದೆ? ಇನ್ನಾದ್ರೂ ಒಂದು ಕಾಳಜಿ ಇಟ್ಕೊಂಡು ಒಂದು ಗಂಭೀರವಾದ ಕೆಲಸ ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯನವರೇ. ಇನ್ನಾದ್ರೂ ನೀವು ಈ ಒಂದು ಕಳ್ಳಾಟನ ನಿಲ್ಲಿಸಿ ಗಂಭೀರವಾದ ಒಂದು ಸಮೀಕ್ಷೆ ನಡಿ. ಎಂತ ಪರಿ ಕಳ್ಳಾಟ ಆಡಿದ್ದಾರೆ ಅಂತಂದ್ರೆ ಇವರು ಏನೇನ್ ಮಾಡಿದ್ದಾರೆ ಈ ಸರ್ವೆನಲ್ಲಿ ಅಂತ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಕಾಸಿನ ಸರ್ವೆ ಇದು, ದುಡ್ಡುಗೋಸ್ಕರ ಇಷ್ಟೆಲ್ಲ ಕಳ್ಳಾಟ. ಯಾತಕ್ಕಿಷ್ಟೆಲ್ಲ ಕಳ್ಳಾಟ ಆಗ್ತಿದ್ಯಪ್ಪ ಅಂತ ನೋಡಿದ್ರೆ ಇದು ಮೇಲ್ನೋಟಕ್ಕೆ ಕಾಣುವಷ್ಟು ಬಹಳ ಸುಲಭ ಇಲ್ಲ. ಕಾಸ್ಗೋಸ್ಕರ ಬಹಳ ದೊಡ್ಡ ಆಟ ನಡೆದಿದೆ ಇದರಿಂದ. ನೋಡಿ, ಪರಿಶಿಷ್ಟ ಸಮುದಾಯಗಳಿಗೆ ನ್ಯಾಯ ಸಿಗಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಕೋರ್ಟ್ ಆದೇಶ ಕೊಟ್ಟಿದ್ದೇನೆ ಪರಿಶಿಷ್ಟ ಸಮುದಾಯಗಳಿಗೆ ನ್ಯಾಯ ಒದಗಿಸಿ ಅಂತ ಒಂದು ಅವಕಾಶ ಕೊಡ್ತು. ಇವ್ರೇನ್ ಮಾಡಿದ್ರು? ಅದನ್ನ ತಮಾಷೆಯಾಗಿ ತಗೊಂಡ್ರು, ಅದನ್ನ ಲಘುವಾಗಿ ತಗೊಳ್ತಾ ಇದೆಯಾ ಸರ್ಕಾರ? ಹಾಗಾದ್ರೆ ಬೇಕಾಬಿಟ್ಟಿ ದುಡ್ಡೊಡೆಯಕ್ಕೊಂದು ದಾರಿ ಅಂತ ಮಾಡ್ಕೊಳ್ತಾ ಇದ್ದಾರ ಅದನ್ನ? ನೋಡಿ, SC ಸಮಗ್ರ ಸಮೀಕ್ಷೆಗೆ 3 ಕೋಟಿ 60 ಲಕ್ಷ ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು ಇವರು ಖರ್ಚು ಮಾಡ್ತಾ ಇರುವಂಥದ್ದು. ಇನ್ನು ಸ್ಟಿಕ್ಕರ್ ಬೆಲೆ ಎಷ್ಟೆಷ್ಟು ಅಂತ ನೋಡಿದ್ರೆ ಇವ್ರು ಯಾಕೆ ಈ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ₹2.47 ಒಂದು ಸ್ಟಿಕ್ಕರ್ನ ಬೆಲೆ ಅಂತೆ. ಅದನ್ನ ಅಂಟ್ಸೋದಕ್ಕೆ ₹5 ವೆಚ್ಚ ಅಂತೆ. ಯಾಕೆ ಬೇಕು ಇವ್ರಿಗೆ ಈ ಕಳ್ಳಾಟ? ಅದನ್ನು ಆ ಮನೆಯವ್ರ ಹತ್ರ ಹೋಗಿ ಕೇಳ್ದಲ್ಲ, ಸುಮ್ಮನೆ ಹೋಗಿ ಸ್ಟಿಕ್ಕರ್ ಅಂಟ್ಸೋಕ್ಕೆ. ಒಂದು ಸ್ಟಿಕ್ಕರ್ ಪ್ರಿಂಟ್ ತೆಗಿಯೋಕ್ಕೆ ₹7.47. ಇನ್ನು ಪ್ಯಾಂಪ್ಲೆಟ್ ಭಿತ್ತಿಪತ್ರಕ್ಕೆ ₹6 ಕೊಡ್ತಾರಂತೆ. Hey, everybody loves a good drought ಅನ್ನಂಗೆ ನಾವು everybody loves all the plan. ಏನು ಸರ್ಕಾರದ ಎಲ್ಲ ಯೋಜನೆಗಳು ಎಲ್ರಿಗೂ ಇಷ್ಟ ಆಗ್ತಾ ಇದೆ. ಯಾಕೆ ಹೇಳಿ? ದುಡ್ಡಿನ ಮೂಲ, ದುಡ್ಡಿನ ಮಳೆ. ಸಾಮಾಜಿಕ ಜಾಲತಾಣಗಳಲ್ಲೂ ಜಾಗೃತಿ ಮೂಡಿಸ್ತಾ ಇದ್ದೀವಿ ಅಂತ ಎರಡು ಕಿರುಚಿತ್ರ ಮಾಡಿದ್ದಾರೆ. ಪ್ರತಿ ಸೆಕೆಂಡ್ಗೆ 35,000 ರೂಪಾಯಿ ವೆಚ್ಚ ಆಗಿದೆ. ಪ್ರತಿ ಸೆಕೆಂಡ್ಗೆ, ಇಡೀ ಕಿರುಚಿತ್ರಕ್ಕಲ್ಲ, ಪ್ರತಿ ಸೆಕೆಂಡ್ಗೆ 35,000. ಶಾರ್ಟ್ ಫಿಲ್ಮ್ ನಿರ್ಮಾಣಕ್ಕೆ ಒಟ್ಟು 49.5 ಲಕ್ಷ, ಅರ್ಧ ಕೋಟಿ ಖರ್ಚಾಗಿದೆ ಬರೇ ಶಾರ್ಟ್ ಫಿಲ್ಮ್ ನಿರ್ಮಾಣ ಮಾಡೋದಕ್ಕೆ. ಅಷ್ಟು ದುಡ್ಡು ಬೇಕಾ? 50 ಲಕ್ಷ, 5 ಲಕ್ಷ ಮೌಲ್ಯದ ಎರಡು ಕ್ಯಾಮೆರಾಗಳನ್ನು ಅದಕ್ಕೋಸ್ಕರ ಅಂತ ತಗೊಂಡಿರೋದು. 5 ಲಕ್ಷ ರೂಪಾಯಿ ಮೌಲ್ಯದ ಕ್ಯಾಮೆರಾಗಳು. ಕಲಾವಿದರಿಗೆ 3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಕಲಾವಿದರಿಗೆ ಖರ್ಚು ಮಾಡಿರೋದ್ರಲ್ಲಿ ನಂದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಅದಕ್ಕೋಸ್ಕರ ಹೊಸ ಕ್ಯಾಮೆರಾ ಪರ್ಚೇಸ್ ಮಾಡಿ ಆಮೇಲೆ ಸ್ಟಿಕ್ಕರ್ ಅಂಟಿಸಿದ್ರೆ, ಒಂದು ಸ್ಟಿಕ್ಕರ್ ಅಂಟಿಸಿದ್ರೆ 5 ರೂಪಾಯಿ ಕೊಡ್ತಾರಂತೆ. ಇವರು ಸ್ಟಿಕ್ಕರ್ ಅಂಟಿಸೋ ಸರ್ವೆ ಮಾಡ್ತಾ ಇದ್ದಾರೆಯೇ ಹೊರತು ಪರಿಶಿಷ್ಟ ಜಾತಿಗಳು ಎಷ್ಟಿದ್ದಾವೆ, ಅವ್ರಿಗೆ ನಿಜವಾಗ್ಲೂ ಅವರು ಯಾರು ಯಾವ ಪಂಗಡಕ್ಕೆ ಸೇರ್ತಾರೆ, ಅವ್ರಿಗೆ ನಿಜವಾಗ್ಲೂ ಸಮಸ್ಯೆಗಳು ಏನೇನಿದ್ದಾವೆ, ಅವರ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿ ಏನಿದೆ, ಆರ್ಥಿಕ ಸ್ಥಿತಿಗತಿ ಏನಿದೆ, ಕೇರ್ ಮಾಡ್ತಾರೆ ಇವರು. ಇವ್ರು ಕೇರ್ ಮಾಡ್ತಾರ ಅದಕ್ಕೆ? ಈ ಥರ ಆಟ ಆಡೋರು ಕೇರ್ ಮಾಡ್ತಾರ? ಸಿದ್ದರಾಮಯ್ಯನವರು ಒಂದ್ಸರಿ ಕನ್ನಡಿ ಮುಂದೆ ನಿಂತ್ಕೊಂಡು ಆತ್ಮವಿಮರ್ಶೆ ಮಾಡ್ಕೋಬೇಕು. ಎಂಥ ಮನುಷ್ಯ, ಅಹಿಂದಾದ ಪರಮೋಚ್ಚ ನಾಯಕ ಅಂತ ಅನಿಸ್ಕೊಂಡ ಮನುಷ್ಯ ಇವತ್ತು ಏನಾಗಿದ್ದೀರಾ ಸರ್ ನೀವು? ಯಾಕೆ ಸರ್ ಹೀಗೆ ಮೋಸ ಮಾಡ್ಬಿಟ್ರಿ ಜನರಿಗೆ? ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರನ್ನ ಬಳಸ್ಕೊಂಡು ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತ. ಎಲ್ಲಿ ನಡೀತಾ ಇದೆ ಸರ್ ಸಮೀಕ್ಷೆ? ಎಲ್ಲಿ ನಡೀತಾ ಇದೆ? ಬಿಬಿಎಂಪಿ ಸಿಬ್ಬಂದಿ ಸ್ಟಿಕ್ಕರ್ ಅಂಟಿಸಿ ದಾಖಲೆ ತೋರಿಸ್ತಾ ಇದ್ದಾರೆ. ನೋಡಿ, ಇಷ್ಟು ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಿದೀವಿ ಅಂತ. ನೀವು ಸ್ಟಿಕ್ಕರ್ ಅಂಟಿಸಿ ಬಿಡಿ, ಯಾರಿಗೆ ಬೇಕಾಗಿದೆ ಅದು? ನಿಮ್ ಸ್ಟಿಕ್ಕರ್ ಯಾರು ಕೇಳ್ತಾರೆ? ಚಾಪೆ ಕೆಳಗೆ ತೂರ್ತಾರೆ ಅಂದ್ರೆ ರಂಗೋಲಿ ಕೆಳಗೆ ತೂರಕ್ಕೆ ಹೊರಟಿದ್ಯಾ ಸರ್ಕಾರ? ಹಾಗಾದ್ರೆ ಈ ಸಮೀಕ್ಷೆ ಹೆಸರಿನಲ್ಲಿ ನಾಗಮೋಹನ್ ದಾಸ್ ಕಮಿಟಿ ಹೇಳ್ದಂಗೆ ಮಾಡ್ತಾ ಇದ್ದಾರಾ ಇಲ್ವಾ? ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರಾ ಇಲ್ವಾ? ಅಥವಾ ಅದರ ಒಂದು ಮೇಲುಸ್ತುವಾರಿ ಮೇಲ್ವಿಚಾರಣೆ ನಡೀತಾ ಇದೆಯಾ ಇಲ್ವಾ? ಈ ಥರ ಆಸೆಗೆ ಈ ಕಳ್ಳಾಟನ ಯಾರು ಆಡ್ತಾ ಇದ್ದಾರೆ? ಅಧಿಕಾರಿಗಳು ಆಡ್ತಾ ಇದ್ದಾರಾ? ಯಾವ ಹಂತದಲ್ಲಿ ಈ ಕಳ್ಳಾಟಗಳು ನಡೀತಾ ಇದೆ? ಇನ್ನಾದ್ರೂ ಒಂದು ಕಾಳಜಿ ಇಟ್ಕೊಂಡು ಒಂದು ಗಂಭೀರವಾದ ಕೆಲಸ ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯನವರೇ. ಇನ್ನಾದ್ರೂ ನೀವು ಈ ಒಂದು ಕಳ್ಳಾಟನ ನಿಲ್ಲಿಸಿ ಗಂಭೀರವಾದ ಒಂದು ಸಮೀಕ್ಷೆ ನಡಿ. ಎಂಥ ಪರಿ ಕಳ್ಳಾಟ ಆಡಿದ್ದಾರೆ ಅಂತಂದ್ರೆ ಇವರು ಏನೇನ್ ಮಾಡಿದ್ದಾರೆ ಈ ಸರ್ವೆನಲ್ಲಿ ಅಂತ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಕಾಸಿನ ಸರ್ವೆ ಇದು, ದುಡ್ಡುಗೋಸ್ಕರ ಇಷ್ಟೆಲ್ಲ ಕಳ್ಳಾಟ. ಯಾತಕ್ಕಿಷ್ಟೆಲ್ಲ ಕಳ್ಳಾಟ ಆಗ್ತಿದ್ಯಪ್ಪ ಅಂತ ನೋಡಿದ್ರೆ ಇದು ಮೇಲ್ನೋಟಕ್ಕೆ ಕಾಣುವಷ್ಟು ಬಹಳ ಸುಲಭ ಇಲ್ಲ. ಕಾಸ್ಗೋಸ್ಕರ ಬಹಳ ದೊಡ್ಡ ಆಟ ನಡೆದಿದೆ ಇದರಿಂದ. ನೋಡಿ, ಪರಿಶಿಷ್ಟ ಸಮುದಾಯಗಳಿಗೆ ನ್ಯಾಯ ಸಿಗಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಕೋರ್ಟ್ ಆದೇಶ ಕೊಟ್ಟಿದ್ದೇನೆ ಪರಿಶಿಷ್ಟ ಸಮುದಾಯಗಳಿಗೆ ನ್ಯಾಯ ಒದಗಿಸಿ ಅಂತ ಒಂದು ಅವಕಾಶ ಕೊಡ್ತು. ಇವ್ರೇನ್ ಮಾಡಿದ್ರು? ಅದನ್ನ ತಮಾಷೆಯಾಗಿ ತಗೊಂಡ್ರು, ಅದನ್ನ ಲಘುವಾಗಿ ತಗೊಳ್ತಾ ಇದೆಯಾ ಸರ್ಕಾರ? ಹಾಗಾದ್ರೆ ಬೇಕಾಬಿಟ್ಟಿ ದುಡ್ಡೊಡೆಯಕ್ಕೊಂದು ದಾರಿ ಅಂತ ಮಾಡ್ಕೊಳ್ತಾ ಇದ್ದಾರ ಅದನ್ನ? ನೋಡಿ, SC ಸಮಗ್ರ ಸಮೀಕ್ಷೆಗೆ 3 ಕೋಟಿ 60 ಲಕ್ಷ ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು ಇವರು ಖರ್ಚು ಮಾಡ್ತಾ ಇರುವಂಥದ್ದು. ಇನ್ನು ಸ್ಟಿಕ್ಕರ್ ಬೆಲೆ ಎಷ್ಟೆಷ್ಟು ಅಂತ ನೋಡಿದ್ರೆ ಇವ್ರು ಯಾಕೆ ಈ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. 2 ರೂಪಾಯಿ 47 ಪೈಸೆ ಒಂದು ಸ್ಟಿಕ್ಕರ್ನ ಬೆಲೆ ಅಂತೆ. ಅದನ್ನ ಅಂಟ್ಸೋದಕ್ಕೆ 5 ರೂಪಾಯಿ ವೆಚ್ಚ ಅಂತೆ. ಯಾಕೆ ಬೇಕು ಇವ್ರಿಗೆ ಈ ಕಳ್ಳಾಟ? ಅದನ್ನು ಆ ಮನೆಯವ್ರ ಹತ್ರ ಹೋಗಿ ಕೇಳ್ದಲ್ಲ, ಸುಮ್ಮನೆ ಹೋಗಿ ಸ್ಟಿಕ್ಕರ್ ಅಂಟ್ಸೋಕ್ಕೆ. ಒಂದು ಸ್ಟಿಕ್ಕರ್ ಪ್ರಿಂಟ್ ತೆಗಿಯಕ್ಕೆ 7 ರೂಪಾಯಿ 47 ಪೈಸಾ. ಇನ್ನು ಪ್ಯಾಂಪ್ಲೆಟ್ ಭಿತ್ತಿಪತ್ರಕ್ಕೆ 6 ರೂಪಾಯಿ ಕೊಡ್ತಾರಂತೆ.
Hey, everybody loves a good drought ಅನ್ನಂಗೆ ನಾವು everybody loves all the plan. ಏನು ಸರ್ಕಾರದ ಎಲ್ಲ ಯೋಜನೆಗಳು ಎಲ್ರಿಗೂ ಇಷ್ಟ ಆಗ್ತಾ ಇದೆ. ಯಾಕೆ ಹೇಳಿ? ದುಡ್ಡಿನ ಮೂಲ, ದುಡ್ಡಿನ ಮಳೆ. ಸಾಮಾಜಿಕ ಜಾಲತಾಣಗಳಲ್ಲೂ ಜಾಗೃತಿ ಮೂಡಿಸ್ತಾ ಇದ್ದೀವಿ ಅಂತ ಎರಡು ಕಿರುಚಿತ್ರ ಮಾಡಿದ್ದಾರೆ. ಪ್ರತಿ ಸೆಕೆಂಡ್ಗೆ 35,000 ರೂಪಾಯಿ ವೆಚ್ಚ ಆಗಿದೆ. ಪ್ರತಿ ಸೆಕೆಂಡ್ಗೆ, ಇಡೀ ಕಿರುಚಿತ್ರಕ್ಕಲ್ಲ, ಪ್ರತಿ ಸೆಕೆಂಡ್ಗೆ 35,000. ಶಾರ್ಟ್ ಫಿಲ್ಮ್ ನಿರ್ಮಾಣಕ್ಕೆ ಒಟ್ಟು 49.5 ಲಕ್ಷ, ಅರ್ಧ ಕೋಟಿ ಖರ್ಚಾಗಿದೆ ಬರೇ ಶಾರ್ಟ್ ಫಿಲ್ಮ್ ನಿರ್ಮಾಣ ಮಾಡೋದಕ್ಕೆ. ಅಷ್ಟು ದುಡ್ಡು ಬೇಕಾ? 50 ಲಕ್ಷ, 5 ಲಕ್ಷ ಮೌಲ್ಯದ ಎರಡು ಕ್ಯಾಮೆರಾಗಳನ್ನು ಅದಕ್ಕೋಸ್ಕರ ಅಂತ ತಗೊಂಡಿರೋದು. 5 ಲಕ್ಷ ರೂಪಾಯಿ ಮೌಲ್ಯದ ಕ್ಯಾಮೆರಾಗಳು. ಕಲಾವಿದರಿಗೆ 3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಕಲಾವಿದರಿಗೆ ಖರ್ಚು ಮಾಡಿರೋದ್ರಲ್ಲಿ ನಂದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಅದಕ್ಕೋಸ್ಕರ ಹೊಸ ಕ್ಯಾಮೆರಾ ಪರ್ಚೇಸ್ ಮಾಡಿ ಆಮೇಲೆ ಸ್ಟಿಕ್ಕರ್ ಅಂಟಿಸಿದ್ರೆ, ಒಂದು ಸ್ಟಿಕ್ಕರ್ ಅಂಟಿಸಿದ್ರೆ 5 ರೂಪಾಯಿ ಕೊಡ್ತಾರಂತೆ. ಇವರು ಸ್ಟಿಕ್ಕರ್ ಅಂಟಿಸೋ ಸರ್ವೆ ಮಾಡ್ತಾ ಇದ್ದಾರೆಯೇ ಹೊರತು ಪರಿಶಿಷ್ಟ ಜಾತಿಗಳು ಎಷ್ಟಿದ್ದಾವೆ, ಅವ್ರಿಗೆ ನಿಜವಾಗ್ಲೂ ಅವರು ಯಾರು ಯಾವ ಪಂಗಡಕ್ಕೆ ಸೇರ್ತಾರೆ, ಅವ್ರಿಗೆ ನಿಜವಾಗ್ಲೂ ಸಮಸ್ಯೆಗಳು ಏನೇನಿದ್ದಾವೆ, ಅವರ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿ ಏನಿದೆ, ಆರ್ಥಿಕ ಸ್ಥಿತಿಗತಿ ಏನಿದೆ, ಕೇರ್ ಮಾಡ್ತಾರೆ ಇವರು. ಇವ್ರು ಕೇರ್ ಮಾಡ್ತಾರ ಅದಕ್ಕೆ? ಈ ಥರ ಆಟ ಆಡೋರು ಕೇರ್ ಮಾಡ್ತಾರ? ಸಿದ್ದರಾಮಯ್ಯನವರು ಒಂದ್ಸರಿ ಕನ್ನಡಿ ಮುಂದೆ ನಿಂತ್ಕೊಂಡು ಆತ್ಮವಿಮರ್ಶೆ ಮಾಡ್ಕೋಬೇಕು. ಎಂಥ ಮನುಷ್ಯ, ಅಹಿಂದಾದ ಪರಮೋಚ್ಚ ನಾಯಕ ಅಂತ ಅನಿಸ್ಕೊಂಡ ಮನುಷ್ಯ ಇವತ್ತು ಏನಾಗಿದ್ದೀರಾ ಸರ್ ನೀವು? ಯಾಕೆ ಸರ್ ಹೀಗೆ ಮೋಸ ಮಾಡ್ಬಿಟ್ರಿ ಜನರಿಗೆ? ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರನ್ನ ಬಳಸ್ಕೊಂಡು ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತ. ಎಲ್ಲಿ ನಡೀತಾ ಇದೆ ಸರ್ ಸಮೀಕ್ಷೆ? ಎಲ್ಲಿ ನಡೀತಾ ಇದೆ? BBMP ಸಿಬ್ಬಂದಿ ಸ್ಟಿಕ್ಕರ್ ಅಂಟಿಸಿ ದಾಖಲೆ ತೋರಿಸ್ತಾ ಇದ್ದಾರೆ. ನೋಡಿ, ಇಷ್ಟು ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಿದೀವಿ ಅಂತ. ನೀವು ಸ್ಟಿಕ್ಕರ್ ಅಂಟಿಸಿ ಬಿಡಿ, ಯಾರಿಗೆ ಬೇಕಾಗಿದೆ ಅದು? ನಿಮ್ ಸ್ಟಿಕ್ಕರ್ ಯಾರು ಕೇಳ್ತಾರೆ? ಚಾಪೆ ಕೆಳಗೆ ತೂರ್ತಾರೆ ಅಂದ್ರೆ ರಂಗೋಲಿ ಕೆಳಗೆ ತೂರಕ್ಕೆ ಹೊರಟಿದ್ಯಾ ಸರ್ಕಾರ? ಹಾಗಾದ್ರೆ ಈ ಸಮೀಕ್ಷೆ ಹೆಸರಿನಲ್ಲಿ ನಾಗಮೋಹನ್ ದಾಸ್ ಕಮಿಟಿ ಹೇಳ್ದಂಗೆ ಮಾಡ್ತಾ ಇದ್ದಾರಾ ಇಲ್ವಾ? ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರಾ ಇಲ್ವಾ? ಅಥವಾ ಅದರ ಒಂದು ಮೇಲುಸ್ತುವಾರಿ ಮೇಲ್ವಿಚಾರಣೆ ನಡೀತಾ ಇದೆಯಾ ಇಲ್ವಾ? ಈ ಥರ ಆಸೆಗೆ ಈ ಕಳ್ಳಾಟನ ಯಾರು ಆಡ್ತಾ ಇದ್ದಾರೆ? ಅಧಿಕಾರಿಗಳು ಆಡ್ತಾ ಇದ್ದಾರಾ? ಯಾವ ಹಂತದಲ್ಲಿ ಈ ಕಳ್ಳಾಟಗಳು ನಡೀತಾ ಇದೆ? ಇನ್ನಾದ್ರೂ ಒಂದು ಕಾಳಜಿ ಇಟ್ಕೊಂಡು ಒಂದು ಗಂಭೀರವಾದ ಕೆಲಸ ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯನವರೇ. ಇನ್ನಾದ್ರೂ ನೀವು ಈ ಒಂದು ಕಳ್ಳಾಟನ ನಿಲ್ಲಿಸಿ ಗಂಭೀರವಾದ ಒಂದು ಸಮೀಕ್ಷೆ ನಡೀಲಿ.